ಅವ್ರೇನೇ ಅಂದರೂ ಸಹಿತ ನಾನು ಹೋಗ್ಲಿ ಬಿಡ ಹೋಗ್ಲಿ ಬಿಡ, ಸಣ್ಣವ್ರು ಅಂದರು ಏನು ದೊಡ್ಡವ್ರು ಅಂದರು ಏನು ಅಂತಂದು ಮತ್ತು ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲದು ನಾನು ನೋವು ಅನ್ಭವಿಸ್ಕೊಂಡು ಬಂದೀನಿ. ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ್ರಿ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತು ಭಾಳ ಬೇಜಾರಾಗತ್ತೈತ್ರಿ. ಭಾಳ ಅಂದ್ರೆ ಭಾಳ ರೀ. ಮೊನ್ನೆ ಸುಟ್ಟು ನಾನು ಎಷ್ಟೋ ಇದು ಮಾಡ್ಕೊಂಡಾಗತ್ತಿದ್ರಿ, ಎಷ್ಟು ಧೈರ್ಯ ತೊಳ್ಕೊಂತ ತುಂಬ್ಕೊಳಕತ್ತಿದ್ದೆ. ಇರಲಿ ಬಿಡಪ್ಪ ಇರಲಿ, ಏನಾರ ಆಗಲಿ ಮುಂದೆ ಸಾಗೋಣ, ಹಂಗೆ ಏನಾರ ಪ್ರಾಬ್ಲಮ್ ಸಾಲ್ವ್ ಆಕ್ಕೈತಿ ಅಂತಂದು ಅಂದ್ಕೊಂಡೆ ಅಂದ್ಕೊಂಡೆ ಬಟ್ ನನ್ನ ಪ್ರಾಬ್ಲಮ್ ಯಾವುದಕ್ಕೂ ಸಾಲ್ವ್ ಆಗಲಿಲ್ಲ ರೀ. ಸೊ ಮತ್ತೆ ನನ್ನ ಯೂಟ್ಯೂಬ್ ಚಾನಲ್ ಪ್ರಾಬ್ಲಮ್ನಾಗ ಸಿಕ್ಕಾಕೊಂಡೈತಿ ಫ್ರೆಂಡ್ಸ್. ನಿಜವಾಗ್ಲೂ ಎಷ್ಟು ದಿನ ನಾನು ಎಷ್ಟು ಕಷ್ಟಪಟ್ಟಿನಿ, ಎಷ್ಟು ಕಷ್ಟಪಟ್ಟಿಲ್ಲ ಅನ್ನೋದು ನಂಗೆ ಗೊತ್ತು. ಬರೋಬ್ಬರಿ ಮೂರು ವರ್ಷದ ಮ್ಯಾಲೆ ಆತ್ರ ನಾನು ಎಷ್ಟೋ ಜನರ ಕೈಯಿಂದ ಬೈಸ್ಕೊಂಡೆ, ಎಷ್ಟೋ ಇದು ಮಾಡಿಕೊಂಡು ಮತ್ತು ನಾನು ಲಾಸ್ಟ್ ಎಂಡಿಗೆ ಏನೇನೋ ಪ್ರಾಬ್ಲಮ್ ಕೂಡ ಆಯಿತು. ನನ್ನ ಚಾನಲ್ ಎಲ್ಲ ಪ್ರಾಬ್ಲಮ್ ಆದ್ರೂ ನಾನು ಮತ್ತು ಧೈರ್ಯ ತಂದ್ಕೊಂಡು ಮುಂದೆ ಮುಂದೂಡ್ತಾ ಇದ್ದೆ ರೀ. ಇವತ್ತು ಮತ್ತೆ ಪ್ರಾ ಈಗ ಮತ್ತೆ ನಾಲ್ಕೈದು ದಿನದ ಹೊತ್ತಾತ್ರಿ ಪ್ರಾಬ್ಲಮ್ನಾಗ ಸಿಕ್ಕಂಗೆ ಹೊಟ್ಟಿದ್ದಿ. ಕುಂತಲ್ಲೇ ಕುಂದ್ರಕ್ಕಾಗೋಲ್ದು, ವಿಡಿಯೋ ಮಾಡೋಕ್ಕೂ ಹರಸಾಗೋಲ್ದ್ರ ನಂಗೆ ಅಷ್ಟು ಬೇಸರ ಆಗೈತಿ. ಬಹುಶಃ ನಾನು ದುರದೃಷ್ಟ ದುರದೃಷ್ಟವಂತೆ ಇರ್ಬೇಕ್ರಿ. ಯಾಕಂದರೆ ಯಾವುದು ನಮ್ಮ ಕೈಗೂ ಹತ್ವಲ್ದು, ಬಾಯಿಗೂ ಹತ್ವಲ್ದು, ಅನ್ನೋರ್ ಬಾಯಾಗ ಇನ್ನೊಂದು ಸ್ವಲ್ಪ ಅನ್ನಿಸ್ಕೊಂಡು ಅಡ್ಡಾಡ ಅನ್ನೋಂಗೆ ಆಯ್ತು ರೀ ನನ್ನ ಜೀವನ. ನಿಜವಾಗ್ಲೂ ನಾನು ಭಾಳ ಅಂದ್ರೆ ಭಾಳ ಕಷ್ಟಪಟ್ಟೇನಿ ಇದ್ರಾಗ, ಎಷ್ಟೋ ನೋವುಗಳನ್ನು ಅನುಭವ್ಸೀನಿ, ಎಲ್ರಂದು ಎಲ್ಲರಿಂದ ದೂರನ ಆಗೇನಿ. ಎಷ್ಟು ನಾನು ಕಷ್ಟಪಟ್ಟರು ಆ ದೇವ್ರು ನಂಗೆ ಈ ಥರ ಮೋಸ ಮಾಡಿಬಿಟ್ಟಾರೆ. ಅದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಹಗಲಿ ರಾತ್ರಿ ಮೂರು ಮೂರು ಒಂದು ಸಲ ಚಾನಲ್ ಡಿಲೀಟ್ ಆತ್ರಿ. ಅವಾಗೂ ಸಹಿತ ನಾನು ಸಿಕ್ಕಾಪಟ್ಟೆ ನೋವು ತಿಂದೆ. ಅದಾತಪ್ಪ ಅಂತಂದು ಮತ್ತೆ ಕ್ರಿಯೇಟರ್ ಗೈಡ್ ಸರಿಂದ ನಾನು ಹೆಂಗೋ ನಾನು ವಾಪಸ್ ತಂದ್ಕೊಂಡೆ ನನ್ನ ಚಾನಲ್ನ. ಮತ್ತು ನನ್ನ ನನ್ನ ಕೈಯಿಂದ ನಾನು ರಿವ್ಯೂಸ್ ಕಂಟೆಂಟ್ ಅಂತಂದು ಎರಡು ಸಲ ನಾನು ಮಾಡ್ಕೊಂಡ್ಬಿಟ್ಟಾರದು ನನ್ನ ತಪ್ಪಿಂದನೇ ಆಗೈತ್ರಿ ಅದು. ಅದು ಕೂಡ ನಾನು ಮೂರು ಮೂರು ತಿಂಗಳು ನಾನು ನೋವು ಅನ್ಭವ್ಸೀನಿ ರೀ. ಯಾಕಂದ್ರೆ ಮಾಡಿದ ತಪ್ಪಿಗೆ ನಾನು ಅನ್ಭವ್ಸೀನಿ ರೀ, ಅದೇನಿಲ್ಲ ಬಿಡು ನಾ ಮಾಡೇನಿ ಬಿಡು, ನಾ ಮಾಡಿದ ತಪ್ಪಿಗೆ ನಾನು ಮೂರು ತಿಂಗಳಾದರೂ ಅನ್ಭವಿಸ್ಲೇಬೇಕಲ್ಲ ಅಂತಂದು ಮತ್ತು ಹೆಂಗೂ ನಾನು ಗಟ್ಟಿ ಧೈರ್ಯ ಮಾಡಿಕೊಂಡು ಇದು ಮಾಡ್ಕೊಂಡಿದ್ದೆ. ಬಟ್ ಈಗ ಮತ್ತೆ ರಿವ್ಯೂಸ್ ಕಂಟೆಂಟ್ ಬಂದ ಮೇಲೆ ಮತ್ತು ನಾಲ್ಕು ಸಾವಿರ ವಾಚ್ ಟೈಮ್ ಕೂಡ ನಂದು ಲೆಸ್ ಆಗಿತ್ತು ರೀ. ಅದು ಕೂಡ ಹಗಲಿ ರಾತ್ರಿ ಹಗಲಿ ರಾತ್ರಿ ನಾನು ಮೂರು ಮೂರು ನಾಲ್ಕು ನಾಲ್ಕು ತಾಸು ಕೂತ್ಕೊಂಡು ಲೈವ್ ಮಾಡಿ ವಿಡಿಯೋ ಮಾಡಿ ಹಾಕಿ ಆ ಕಡೆಗೂ ನಾನು ಎರಡು ತಿಂಗ್ಳದಾಗ ಮೋನೋ ಮಾಡ್ಕೊಂಡೆ ರೀ. ಮತ್ತು ಚಾನಲ್ನ ನಂದೆಲ್ಲ ಪೂರ್ತಿಯಾಗಿ ಲೆಸ್ ಆಗಿತ್ತು ಅದು. ಎರಡನೇ ಸಲ ಅಂತೂ ರಿವ್ಯೂಸ್ ಕಂಟೆಂಟ್ ಬಂದಾಗ ಅಷ್ಟು ಕಷ್ಟಪಟ್ಟಿದ್ದೀನಿ ರೀ. ಅವತ್ತು ಆ ಎರಡು ತಿಂಗ್ಳದಾಗ ನಾನು ಎಷ್ಟು ಕಷ್ಟಪಟ್ಟೀನಿ, ಎಷ್ಟು ನೋವು ತಿಂದೇನೆ ಅನ್ನೋದು ನನಗೆ ಗೊತ್ತಿರೋದು. ಸರಿ ನಂಗೆ ಊಟ ಇಲ್ಲ. ರಾತ್ರಿ ಹನ್ನೆರಡು ಹನ್ನೆರಡು ಹನ್ನೆರಡೂವರೆ ಮಠ ಕೂತ್ಕೊತಿದ್ದೆ ರೀ. ಸಂಜೆ ಮುಂದೆ ಆರು ಗಂಟೆ ಏಳು ಗಂಟೆ ನಾನು ಲೈವ್ನ ಶುರು ಮಾಡಿದ ಮೇಲೆ ಮಧ್ಯಾಹ್ನ ಎರಡು ಗಂಟೆ ಶುರು ಮಾಡಿದ್ರೆ ಯೋ ಆರೂವರೆ ಏಳು ಗಂಟೆ ಮಟನೂ ಹಿಂಗೆ ಕುಂದಿರ್ತಿದ್ದೆ ರೀ. ಬೆನ್ನಾಗಿ ನರ ಹೊಡೆದ್ರೂ ಸಹಿತ ನಾನು ನಾನು ನನ್ನ ಆರೋಗ್ಯದ ಬಗ್ಗೆನ ಚಿಂತೆ ಮಾಡ್ಲಾರ್ದಂಗೆ ಅಷ್ಟು ನಾನು ಇಷ್ಟು ಕಷ್ಟಪಟ್ಟು ನಾನು ಮತ್ತು ವಾಪಸ್ ಮೋನೋ ಮಾಡ್ಕೊಂಡೆ ರೀ ನನ್ನ ಚಾನಲ್ನ. ಅಷ್ಟು ಮೋನೋ ಮಾಡ್ಕೊಂಡು ಬಿಡಪ್ಪ ಮಾಡಿಕೊಂಡೆ ಬಿಡಪ್ಪ ಅಂದಮೇಲೆ ಮತ್ತು ನನ್ನ ಡಾಲರ್ ಎಲ್ಲ ಪೂರ್ತಿ ಲೆಸ್ ಆತ್ರಿ. ಅದು ಕೂಡ ನಾನು ನೋವು ಅನುಭವಿಸಿದೆ. ಬಿಡು ಹೋಗಲಿ ಬಿಡು, ಮತ್ತು ನಾ ಮಾಡಿದ ತಪ್ಪಿಗೆ ಹಿಂಗಾತ ಅಂತಂದು. ಆಮೇಲೆ ಮತ್ತು ಹೆಂಗೋ ವಿಡಿಯೋ ಮಾಡಿ ಎಷ್ಟೋ ಜನ ನಂಗೆ ಸೂಪರ್ ಚಾಟ್ ಮೆಂಬರ್ಶಿಪ್ಪು ತೊಗೊಂಡ್ರು. ಅವರಿಂದ ಸಹಿತ ನಾನು ನನ್ನ ಕಷ್ಟಪಟ್ಟಿದ್ದಕ್ಕೂ ಸಹಿತ ನಂಗೆ ಡಾಲರೆಲ್ಲ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದ ಕೂಡಲೇ ಟ್ಯಾಕ್ಸ್ ಫಾರ್ಮ್ ತುಂಬಬೇಕಂತಂದು ಏನೋ ಬಂತ್ರದು ಇಮೇಲ್, ಹಂಗೆ ಅದೇನೋ ಗೊತ್ತಾಗಲಿಲ್ಲ. ಬಟ್ ನಾನು ಯೂಟ್ಯೂಬ್ದಾಗ ನೋಡಿದೆ, ಚೆಕ್ ಮಾಡಿ ಹಿಂಗೆ ಏನಾಗಿರ್ಬೇಕದು ಅಂತಂದು ನೋಡಿದ ಕೂಡಲೇ ಅದು ಟ್ಯಾಕ್ಸ್ ಫಾರ್ಮ್ ಅಂತಂದು ತುಂಬಬೇಕಂತಂದು ಬಂತ್ರಿ. ಅದು ಬಂದ ಕೂಡಲೇ ಅವೆಲ್ಲ ನಂಗೆ ಬರಂಗಿಲ್ಲ ಅಂತಂದು ನಾನು ಮತ್ತೆ ಕ್ರಿಯೇಟರ್ ಗೈಡ್ ಸರ್ ಕಾಂಟ್ಯಾಕ್ಟ್ ಮಾಡಿ ಮತ್ತು ಅವ್ರಿಗೆ ಅದನ್ನೆಲ್ಲ ಹೇಳಿದೆ ರೀ. ಹೇಳಿದ ಕೂಡಲೇ ಅವರು ಎಲ್ಲ ತುಂಬಕಂತಂದು ಪಾಪ ಅವರು ಇದು ಮಾಡಿದರು. ಕೈಯಿಂದ ಎಷ್ಟು ಮಾಡೋಕೆ ಸಾಧ್ಯ ಆಗ್ತೈತಿ ಮಾಡಿ ಮಾಡಿದ್ರು ಅವರು ಕೂಡ. ಮಾಡಿದ ಕೂಡ ಮಾಡಿದರೂ ಸಹಿತ ಅದು ಟ್ಯಾಕ್ಸ್ ಫಾರ್ಮ್ ತುಂಬುವಾಗ ನೇಮ್ ಎಲ್ಲ ಚೇಂಜ್ ಆಗಿಬಿಟ್ಟೈತ್ರಿ. ಈಗ ನನ್ನ ನೇಮ್ ಎಲ್ಲ ನಮ್ಗೆ ಅಂಥವೆಲ್ಲ ಚೇಂಜ್ ಮಾಡೋಕ್ಕೂ ಬರೋಂಗಿಲ್ಲ ಫ್ರೆಂಡ್ಸ್. ನಾನು ಏನೋ ಎಷ್ಟು ಏನೋ ಹತ್ತನೇ ತನಕ ಓದಿರ್ಬೋದು, ಬಟ್ ನಂಗೆ ಅಂಥವೆಲ್ಲ ಚೇಂಜ್ ಮಾಡೋಕ್ಕೂ ಬರೋಂಗಿಲ್ಲ. ನಾ ಏನೋ ಸಣ್ಣ ಪುಟ್ಟ ನಾನು ಯೂಟ್ಯೂಬ್ ಪ್ರಾಬ್ಲಮ್ ಇದ್ದರೂ ಸಹಿತ ನಾನು ನನ್ಗೆ ಬೇರೆ ಯಾರು ನಂಗೆ ಕ್ರಿಯೇಟರ್ಸ್ ನಂಗೆ ಗೊತ್ತಿಲ್ಲ ರೀ. ನಾನು ಇಲ್ಲಿವರೆಗೂ ನಾನು ಇಷ್ಟು ವರ್ಷ ಆಯಿತು, ನಾನು ಯಾರಿಗೂ ನಾನು ಕಾಂಟ್ಯಾಕ್ಟು ಮಾಡಿಲ್ಲ, ಯಾರಿಗೂ ಇಲ್ಲ. ನಾನು ಒಬ್ಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ದು ಅದು ಕನ್ನಡ ಕ್ರಿಯೇಟರ್ ಗೈಡ್ ಸರ್ಗೆ ಅಷ್ಟೇ. ನಾನು ಕ್ರಿಯೇಟ್ ಒಂದು ನಂದು ಸಣ್ಣ ಪುಟ್ಟ ಒಂದು ಏನೋ ಪ್ರಾಬ್ಲಮ್ ಆಗಲಿ, ಸರ್ ಹಿಂಗಾಗೈತ್ರಿ, ಸರ್ ಹಿಂಗಾಗಿಲ್ಲ ನೋಡ್ರಿ ಅಂತಂದು ನಾನು ಪಟ್ ಪಟಕನೆ ಸ್ಕ್ರೀನ್ಶಾಟ್ ಕಳಿಸ್ಬಿಡ್ತೇನೆ ರೀ. ನೋಡಿದ್ರೆ ನೇಮ್ ಎಲ್ಲ ಚೇಂಜ್ ಆಗಿಬಿಟ್ಟೈತ್ರಿ. ಅದು ನೇಮ್ ಒಂದು ಕಡೆ ನಂದು ಪೂರ್ತಿ ಹೆಸರು ಐತ್ರಿ, ಒಂದು ಕಡೆ ಒಂದು ಸ್ವಲ್ಪ ಸಣ್ಣದಾಗಿ ನನ್ನ ಹೆಸರು ಬಂದೈತಿ. ಈಗ ನೋಡಿದ್ರೆ ಕೋರ್ಟು ಕಚೇರಿ ಹೀಗೆಲ್ಲ ಅಡ್ಡಾಡೋದು ಬಂದೈತ್ರಿ.
ಅಲ್ಲಿದ್ದು ಯಾವತ್ತೂ ನಾನು ಅಂಥವೆಲ್ಲ ನಾವು ಕೋರ್ಟ್ ಕಚೇರಿಗೆಲ್ಲ ಮೆಟ್ಲಾನೇ ಏರಿಲ್ರಿ. ಬಹುಶಃ ಈ ಯೂಟ್ಯೂಬ್ ಸಂಬಂಧ ನಾನು ಏರಬೇಕಾಗಿ ಹೋಗ್ಬೇಕಾಗಿ ಬಂದೈತೆ ಏನೋ ಗೊತ್ತಿಲ್ಲ. ಅಷ್ಟು ಕಷ್ಟಪಟ್ಟರು ಆ ದೇವರು ಯಾಕೆ ನಮ್ಗೆ ಹಿಂಗೆ ಮಾಡಾಕತ್ತಾನ ಏನೋ ಗೊತ್ತಿಲ್ಲ. ನಾನು ಎಷ್ಟೋ ನಂಗೆ ಜನ ಬೈತಾರ್ರಿ, ಎಷ್ಟೋ ನಂಗೆ ಇದು ಮಾಡ್ತಾರ, ಅನ್ಗಿಸ್ತಾರ. ಒಂದು ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲದು ನಾನು ನೋವು ಅನ್ಭವಿಸ್ಕೊಂಡು ಬಂದೀನಿ. ಅವರು ಅವ್ರೇನೇ ಅಂದರು ಸಹಿತ ನಾನು ಹೋಗ್ಲಿ ಬಿಡ ಹೋಗ್ಲಿ ಬಿಡ, ಸಣ್ಣವ್ರು ಅಂದರು ಏನು ದೊಡ್ಡರು ಅಂದರು ಏನು ಅಂತಂದು ಮತ್ತು ಅನ್ ಎಲ್ಲನೂ ನಾನು ನುಂಗ್ಕೊಂಡು ಬಂದೇನ್ರಿ ಇಲ್ಲಿ ತನಕನು. ಆ ದೇವ್ರ ಕಣ್ಣಿಲ್ಲ ಅನಿಸ್ತೈತಿ. ಯಾಕಂದ್ರೆ ಬಡ್ರಿಗೆ ಈ ಥರ ಮಾಡೋದು ಎಷ್ಟು ಕಷ್ಟಪಟ್ಟೇನ್ರಿ ನಾನು. ಆಗಲಿ ರಾತ್ರಿ ಎಷ್ಟು ಕೆಲ್ಸಕ್ಕೆ ಹೋಗ್ತೀನಿ, ಒಂದು ಬೆಳಿಗ್ಗೆ ಏಳು ಗಂಟೆಗೆ ಒಂದು ಕಪ್ ಚಹಾ ಕುಡ್ದು ಹೋದೋಳು ನಾನು. ಮತ್ತು ಹನ್ನೆರಡು ಗಂಟೆ ಮಟ ಒಂದು ಅಂತೂ ಅನ್ನ ಉಣ್ಣಂಗಿಲ್ಲ, ಅಷ್ಟು ದುಡಿತೀನಿ ಹೊರಗೂ. ಅಷ್ಟು ದುಡ್ಕೊತನ ಮನ್ಯಾಗ ಮಾಡ್ಕೊತನ ಮತ್ತು ಇಲ್ಲೇನೋ ಅಪಾರ್ಟ್ಮೆಂಟ್ ಎಲ್ಲ ಮಾಡ್ಕೊತನ ನಾನು ವೀಡಿಯೋಗೆಲ್ಲ ಟೈಮ್ ಕೊಟ್ಟು ಮಾಡಿರ್ತೀನಿ. ಇಷ್ಟೆಲ್ಲ ಹಿಂಗೆ ಮಾಡಿದ್ರು ಹಿಂಗೆ ಯಾರಿಗೂ ನೋವಾಗಂಗಿಲ್ಲ ರೀ. ಇಷ್ಟೆಲ್ಲ ಕಷ್ಟಪಟ್ಟರು ಯಾರಿಗೂ ನೋವಾಗಂಗಿಲ್ಲ. ಹೊಟ್ಯಾಗ ಸಂಕಟ ಆಗತೈತಿ, ಹೊತ್ತು ಕುಂತಲ್ಲೂ ಕುಂದ್ರಾಗ ಹೋಗಲ್ದು, ನಂಗೆ ಅಷ್ಟು ತ್ರಾಸ ಆಗತೈತಿ. ಏನೋ ಮಾಡಬಾರ್ದಾಗಿತ್ತು, ಯೂಟ್ಯೂಬ್ ಚಾನಲ್ ಮಾಡಿಬಿಟ್ಟೆ. ಮಾಡಿ ನಿಜವಾಗ್ಲೂ ನಾನು ನನ್ನ ಜೀವನದಾಗೆ ಯಾವುದಕ್ಕೂ ನೋವು ತಿಂದೇನೆ ಇಲ್ವೋ ಗೊತ್ತಿಲ್ಲ, ಬಟ್ ಈ ಯೂಟ್ಯೂಬ್ ಮಾಡಿ ನಾನು ಸಿಕ್ಕಾಪಟ್ಟೆ ನೋವು ತಿಂದೇನೆ. ಎಲ್ಲ ಅನ್ನೋರ್ ಬಾಯಾಗಿಂದ ಅನ್ನಿಸ್ಕೊಂಡು ಎಲ್ಲ ನನ್ನ ಏನೈತಿ ಇಡೀ ಜೀವನನ ನಾನು ಇದು ಮಾಡಿಬಿಟ್ಟೆ, ಹಾಳು ಮಾಡ್ಕೊಂಡ್ಬಿಟ್ಟೆ. ಎಲ್ಲರೂ ನನ್ನ ಮರ್ಯಾದೆ ಕಳೆದ್ರೂ ಸಹಿತ ನಾನು ಮತ್ತು ಬಿಟ್ಟಿಲ್ರಿ. ಹೋಗಲಿ ಬಿಡು ಹೋಗಲಿ ಬಿಡು, ನನ್ನ ಚಾನಲ್ ನನಗಿಲ್ಲ ಅಂದ್ರೆ ಯಾರೂ ಕೊಡಂಗಿಲ್ಲ ಅಂತಂದು ಮತ್ತು ಮುಂದೆ ಓಡ್ಕೊಂಡು ಬಂದೇನಿ ರೀ. ಎಷ್ಟೋ ಜನ ನಂಗೆ ಹೋಗ್ತಿರುವಾಗ ಈಕಿ ವಿಡಿಯೋ ವಿಡಿಯೋ ಮಾಡ್ತಾಳೆ, ಈಕಿ ವಿಡಿಯೋ ಮಾಡ್ತಾಳೆ ಹಂಗೆ ಬರೀ ಯಾರ್ದಾರು ಫೋಟೋ ತೊಗೊಳಕ್ಕೆ ಹೋದ್ರೆ ಏ ನಮ್ದು ತೊಗೋಬೇಡ, ಇವ್ರದ್ದು ತೊಗೋಬೇಡ ಅಂತಂದು ಈ ಥರ ಮಾತಾಡ್ತಾರೆ ರೀ. ಅಷ್ಟು ಎಲ್ಲ ನಾನು ಅನುಭವಿಸ್ಕೊಂಡು ಸಹಿತ ನಾನು ಇಲ್ಲಿ ತನಕ ನಾನು ಬಂದಿದ್ದೀನಪ್ಪ ಅಂದರು ಲಾಸ್ಟ್ ಟೈಮಿಗೆ ನನಗೆ ಈ ಥರ ಆಗಾಕತ್ತೈತಿ ನೋಡಿರಿ ಫ್ರೆಂಡ್ಸ್. ನಿಮಗೂ ಕೂಡ ಏನಾರು ಸೊಲ್ಯೂಷನ್ ಗೊತ್ತಿತ್ರ ಪ್ಲೀಸ್ ನಂಗೆ ಹೇಳ್ರಿ, ಏನು ಮಾಡ್ಬೇಕು ಅದನ್ನೆಲ್ಲ ಏನಿಲ್ಲ ಅನ್ನೋದು. ಯಾಕಂದ್ರೆ ಇಷ್ಟು ನಾನು ಕಷ್ಟಪಟ್ಟಿದ್ದಕ್ಕೂ ನನಗೆ ಹೊಳ್ಯಾಗ ಹುಣಸೆ ಹಣ್ಣು ತೊಳ್ದಂಗೆ ಆಗತೈತ್ರಿ. ನೀವ ನೋಡ್ರಿ ನಾನು ಎಷ್ಟು ಇದು ಮಾಡ್ಕೊಂಡೇನಿ, ಎಷ್ಟು ನೋವು ತಿಂದು ತಿಂದೇನಿ, ಎಷ್ಟು ನಾನು ಅನುಭವ್ಸೀನಿ ನನ್ನ ಜೀವನದಾಗ. ಎಲ್ಲ ನಾನು ಯೂಟ್ಯೂಬ್ದಾಗ ಹೇಳ್ಕೊತಾನೆ ಬಂದೇನಿ, ಪ್ರತಿಯೊಂದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾನೆ ಬಂದಿದ್ದೀನಿ. ಯಾರು ಏನಂದ್ರೂ ಸಹಿತ ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡೇನಿ ರೀ. ಅಷ್ಟೆಲ್ಲ ನಾನು ಇದು ಮಾಡಿದ್ರು ನೋಡ್ರಿ, ನಾ ಆ ದೇವ್ರ ಕಣ್ಣಿಲ್ಲ ನಿಜವಾಗ್ಲೂ. ನಮ್ಮಂಥ ಬಡ್ರ ಮೇಲಂತೂ ಇಲ್ವೇ ಇಲ್ರಿ. ಈ ಥರ ಕಷ್ಟ ಕೊಟ್ಟು ನೋಡಾಕತ್ತಾನ ಏನು ಗೊತ್ತಿಲ್ಲರಿ. ಮೇಲಿಂದ ಮೇಲೆ ಮೇಲಿಂದ ಮೇಲೆ ಒಂದಕ್ಕೊಂದು ಒಂದಕ್ಕೊಂದು ಪ್ರಾಬ್ಲಮ್ ಬಂತನ ಬಂತ್ರಿ. ಇದು ಈ ವರ್ಷ ಅಂತೂ ಎರಡು ಸಾವಿರದ ಇಪ್ಪತ್ತೈದರಾಗಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಬಂತ್ರಿ. ಇದು ಅಷ್ಟೆಲ್ಲ ಪ್ರಾಬ್ಲಮ್ ಬಂದರೂ ನಾನು ಮತ್ತು ಆ ನೋವನ್ನ ನುಂಗ್ಕೊಂಡು ಮತ್ತು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡ್ರೆ ಹಗಲಿ ರಾತ್ರಿ ಹಗಲಿ ರಾತ್ರಿ ನಾನು ಲೈವ್ ಮಾಡ್ಕೊತ ಮಾಡ್ಕೊತ ನಾನು ಅದರಿಂದ ನಾನು ಎಷ್ಟು ಒಂದು ಗುಳಿಗೆ ತೊಗೊಳಾರ್ದಂಗೆ ನನಗೆ ಆರಾಮಿಲ್ಲ ಅಂದ್ರೂ ಸಹಿತ ನಾನು ಲೈವ್ ವಿಡಿಯೋ ಮಾಡಿ ನಾನು ವಾಚ್ ಟೈಮ್ನ ಕಂಪ್ಲೀಟ್ ಮಾಡ್ಕೊಂಡೇನಿ ರೀ ನಾನು ಎರಡು ತಿಂಗಳದ ಹಿಂದೆ. ಅಷ್ಟೆಲ್ಲ ಮಾಡಿದರು ನಂಗೆ ಆ ದೇವರು ಹಿಂಗ್ಯಾಕೆ ಮೋಸ ಮಾಡ್ದೆ ಅನ್ನೋಂಗೆ ಆಗ್ಬಿಟ್ಟೈತ್ರಿ ನಂಗೆ. ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಈಗ ಕೋರ್ಟ್ಗೆಲ್ಲ ಕ್ರಿಯೇಟರ್ ಸೈರ್ ಸರ್ ಹೇಳಿದಾರ್ರಿ, ಏನಾರ ಆಗಲಿಲ್ಲ ಅಂದ್ರೆ ಕೋರ್ಟ್ಗೆ ಹೋಗಿ ಹೋಗಿ ಅಲ್ಲೆಲ್ಲ ಒಂಚೂರು ಪ್ರೂಫ್ ಎಲ್ಲ ಅಂದ್ರೆ ಇನ್ನೊಂದು ಅಕೌಂಟ್ ನಾ ಹೆಸರು ಬಂದೈತಲ್ರಿ, ಅದು ನಾನು ಒರಿಜಿನಲ್ ಹೌದು ಅದನ್ನು ಅಂತಂದು ನಮ್ದು ಅದು ಒರಿಜಿನಲ್ ಪ್ರೂಫ್ ಅಂತಂದು ಹೇಳ್ಕೊಂಡು ಏನೋ ತರ್ಬೇಕಂತ್ರಿ. ಗೊತ್ತಿಲ್ಲ ಏನೇನು ಆಗ್ತೈತೆ ಏನೋ. ನಿಜವಾಗ್ಲೂ ಭಾಳ ನೋವು ಆತ್ರಿ ನನಗೆ. ಇವತ್ತು ಜನ್ಮಕ್ಕನ ಸಮಾಧಾನ. ಕೆಲ್ಸದ ಮನ್ಯಾಗ ಕೆಲಸ ಮಾಡಾಕತ್ತೀನಿ, ಅಲ್ಲಿನೂ ಸಹಿತ ನಂಗೆ ಅಷ್ಟು ಸಂಕಟ ಆಗತೈತ್ರಿ. ಏನಪ್ಪ ಇಷ್ಟು ನಾನು ಕಷ್ಟಪಟ್ಟು ನನಗೆ ಹಿಂಗಾತಲ್ಲ ಹಿಂಗಾತಲ್ಲ ಅಂತಂದು, ಮತ್ತು ನಾನು ಆಗ್ತೈತಿ ಬಿಡು ಆಗ್ತೈತಿ ಬಿಡು, ಇವತ್ತಲ್ಲ ನಾಳೆ ಆಗ್ತಿರ್ಬೇಕು, ಏನೋ ಇದು ಆಗ್ತಿರ್ಬೇಕು. ಮತ್ತು ನಕ್ಕೊಂತ ಹೊರಗಿನ ಜಗತ್ತಿಗೆ ನಾನು ನಕ್ಕೊಂತನ ಅದೇನು ರೀ, ಒಳಗೆಲ್ಲ ನೋವು ತಿನ್ಕೊಂತಾನೆ ಅದೀನಿ. ಏನಾಗ್ತೈತಿ ಏನೋ ಏನಾಗ್ತೈತಿ ಕಡೆಗೂ ನಂಗೆ ಅದು ನೋಡಿದ ಕೂಡಲೇ ನಂಗೆ ಅಷ್ಟು ಶಾಕ್ ಆಗತೈತಿ, ನಂಗೆ ಹೊಟ್ಟೆಗೆಲ್ಲ ಸಂಕಟ ಆಗತೈತಿ. ಏನಪ್ಪ ಈ ಥರ ಆಗ್ಬಿಡ್ತೈತಲ್ಲ ಬಿಡ್ತಲ್ಲ, ಏನೋ ಪೇಮೆಂಟ್ ತೊಗೊಳೋ ಟೈಮಿಗೆ ನನಗೆ ಹಿಂಗೆ ಆತಲ್ಲ ಅನ್ನೋಂಗೆ ಆಗ್ಬಿಟ್ಟೈತ್ರಿ. ಯಾರ ಶಾಪನೋ ಏನೋ, ಯಾರು ಕೆಟ್ಟದ್ದು ಬಯಸಾಕತ್ತಾರೋ ಏನೋ, ಆ ದೇವ್ರು ಕೆಟ್ಟದ್ದು ಬಯಸಾಕತ್ತಾನೋ ಗೊತ್ತಿಲ್ಲ ರೀ ನಂಗೆ. ಈ ಥರ ನನ್ನ ಜೀವನದಾಗ ನಡ್ಯಾಕತ್ತೈತಿ. ನಡೀಲಿ, ಏನು ಎಲ್ಲದಕ್ಕೂ ಫೇಸ್ ಮಾಡ್ಬೇಕಲ್ರಿ. ಆದರೂ ಸಮಾಧಾನದಿಂದ ಇರ್ಬೇಕಂತಂದು ಎಷ್ಟೋ ನಾನು ಧೈರ್ಯ ಮಾಡ್ಕೊತೀನಿ, ಸಮಾಧಾನನ ಅನ್ಸಾಕತ್ತಿಲ್ಲ ನಂಗೆ. ನಿಮ್ಗೆ ಏನಾರ ಸೊಲ್ಯೂಷನ್ ಇದ್ರೆ ಗೊತ್ತಿದ್ರೆ ಏನಾರ ಹೇಳ್ರಿ ಫ್ರೆಂಡ್ಸ. ನಾ ಆದಷ್ಟು ಕನ್ನಡ ಕ್ರಿಯೇಟರ್ ಸರ್ ಕೈಯಾಗ ಕೊಟ್ಟೀನಿ, ಎಲ್ಲ ನಂಗೆ ಮಾಡಿಕೊಡೋದು ಅವರೇ. ನನ್ನ ಪ್ರಾಬ್ಲಮ್ ಕೂಡ ಚಾನಲ್ನ ಪ್ರಾಬ್ಲಮ್ ಸಾಲ್ವ್ ಆಗೋದು ಕೂಡ ಅವರಿಂದನ. ನಾನು ನನ್ನ ಇದಕ್ಕಿಂತ ಮೇಲೆ ನಾನು ಯಾರಿಗೂ ಕಾಂಟ್ಯಾಕ್ಟು ಮಾಡಲ್ಲ, ಮಾಡೋ ಇವತ್ತಿನವರೆಗೂ ನಾನು ಮಾಡಿನೂ ಇಲ್ಲ. ನಂಗೆ ಯಾರು ಅನ್ನೋದು ಗೊತ್ತಿಲ್ಲ. ಅವರೊಬ್ಬರು ಸರು ಇದ್ದು ಅಷ್ಟೇ ನಂಗೆ ಗೊತ್ತಿರೋದು ನನ್ನ ಇಡೀ ಯೂಟ್ಯೂಬ್ ಜರ್ನಿದಾಗಂದ್ರೆ. ನೋಡೋಣ ರೀ ಫ್ರೆಂಡ್ಸ, ಅದು ನೋಡೋಣ ಏನಾಗ್ತೈತೆ ಏನೋ. ನೀವು ಹೇಳ್ರಿ ಏನಾದರೂ ಹಾಗೆ ಏನಾರ ನೇಮ್ ಹೆಂಗೆ ಚೇಂಜ್ ಆಗ್ತೈತಿ ಏನಿಲ್ಲ, ಅದು ಯಾವ ಥರ ಚೇಂಜ್ ಮಾಡಬೇಕು ಅನ್ನೋದು ನೀವು ಗೊತ್ತಿದ್ದವರು ಪ್ಲೀಸ್ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಇದೊಂದು ನನ್ನ ಕಡೆಯಿಂದ ರಿಕ್ವೆಸ್ಟ್ ಅಂತ ನಾನು ಹೇಳ್ಕೊತೀನಿ ನಿಮಗೆ. ಈ ರಿಕ್ವೆಸ್ಟ್ ನೀವು ಏನಾದರೂ ಆನ್ಸರ್ ಕೊಟ್ಟರೆ ನಂಗೆ ಇನ್ನೂ ಚಲೋ ಆಗ್ತೈತ್ರಿ. ನನ್ನ ನೆಲ ಒಂಚೂರು ಭಾರ ಕಮ್ಮಿ ಮಾಡ್ದಂಗೆ ಆಕ್ಕೈತಿ, ನನ್ನ ಮನಸ್ಸಿನಾಗಿನ ಭಾರ ಭಾಳ ನೋವು ಆಕ್ಕೈತ್ರಿ. ಇಷ್ಟೆಲ್ಲ ನಾನು ಮಕ್ಕಳ ಮರಿಗೆಲ್ಲ ಅಲ್ಲಿ ಎಲ್ಲ ಬಿಟ್ಟು ಇಲ್ಲೇ ಈ ಥರ ನನ್ನ ಜೀವನ ನಾನು ಮಾಡಾಕ್ತೀನಪ್ಪ ಅಂದ್ರೆ ನನ್ನ ಜನ್ಮಕ್ಕೆ ನನಗೆ ಒಂಥರ ಅನಿಸ್ತೈತ್ರಿ. ಓಕೆ ಫ್ರೆಂಡ್ಸ್, ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ.